ಅವ್ರೊಳಗಿರ್ತಕ್ಕಂಥದ್ದು ಒಂದೇ ಭಗವಂತ ಅದಾನ, ನಮ್ಮೊಳಗ ಭಕ್ತಿ ಅದ. ಇವ್ರಿಗೆ ಬ್ಯಾರೆ ಯಾವುದೂ ಗೊತ್ತಿಲ್ಲ, ಭಗವಂತ ಅದಾನ, ಭಕ್ತಿ ಅದಾನ ಅಂತ ಕಾರಣಕ್ಕಾಗಿ ಮೂರು ಜನ ಪೂಜಾರಪ್ಪಗಳು ಕೂಡಿ ಒಂದು ಕೆರಿ ಮಗ್ಗಲಕ ಜಪ ಮಾಡಾಕತ್ತಿದ್ರು. ನಾವು ಮೂರು ಮಂದಿ ಇದೇವಿ, ನೀ ನಮ್ಮನ್ನ ಕಾಪಾಡು. ನಾವು ಮೂರು ಮಂದಿ ಇದೇವಿ, ನೀವು ಮೂರು ಮಂದಿ ಇದ್ದೀರಿ, ಜಗತ್ತನ್ನ ಕಾಪಾಡು ಅಂತ ಹೇಳ್ತಿದ್ರು. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ನೀವು ಅದಿರಿ, ಪೂಜಾರಪ್ಪಗಳು ನಾವು ಅದೇವಿ, ನಾವು ನೀವೆಲ್ಲರೂ ಕೂಡಿ ಈ ಜಗತ್ತನ್ನ ಕಾಯೋಣ ಅಂತ ಹೇಳ್ತಿದ್ರು. ಅಷ್ಟರ ಒಳಗಾಗಿ ಒಬ್ಬ ಜಗದ್ಗುರುಗಳು ಕಾಶಿ ಯಾತ್ರೆಗೆ ಹೊಂಟಿದ್ರಂತ. ಈ ಪೂಜಾರಪ್ಪಗಳನ್ನ ನೋಡಿ ಏನ್ ಮಾಡಾಕತ್ತೀರಿ ನೀವೆಲ್ಲಾರು ಅಂತ ಕೇಳಿದಾಗ ಆ ಪೂಜಾರಪ್ಪಗಳು ಹೇಳ್ತಾರ, ಭಗವಂತನಿಗೆ ನಾವು ಬೇಡ್ಕೊಳಕತ್ತೇವ್ರಿ, ನಮಗ ಮಂತ್ರ ತಂತ್ರ ಶಾಸ್ತ್ರ ಪುರಾಣ ಬರಂಗಿಲ್ಲ, ನೀವು ಮೂರು ಮಂದಿ ಇದ್ದೀರಿ, ನಾವು ಮೂರು ಮಂದಿ ಇದ್ದೇವಿ, ಇಡೀ ಜಗತ್ತ ಕಾಯೋಣ ಅಂತ ಸೇವಾ ಮಾಡಾಕತ್ತೇವ್ರಿ ಅಂತ ಹೇಳಿದ್ರು. ಹಂಗಲ್ಲ, ಸೇವಾ ಮಾಡಬೇಕಾಗಿತ್ತಂದ್ರೆ ವಿಶೇಷ ಇರ್ತದ, ಒಂದು ನಾಲ್ಕು ಮಂತ್ರ ಹೇಳ್ರಿ, ಅವಾಗ ದೇವರಿಗೆ ಒಂದು ಮಾಡಿದಕ್ಕೆ ಸ್ವಾರ್ಥಕ ಆಗುತ್ತದ ಅಂತಂದಾಗ ಆ ಜಗದ್ಗುರುಗಳ ಕಡೆಯಿಂದ ಆ ಪೂಜಾರಪ್ಪಗಳು ಒಂದು 5 ಮಂತ್ರ ಕಲ್ಕೋತಾರ. ಎಷ್ಟು? 5 ಮಂತ್ರ ಕಲ್ಕೋತಾರ. 5 ಮಂತ್ರ ಕಲ್ಕೊಂಡ ಜಗದ್ಗುರುಗಳು ಹೇಳ್ತಾರ, ನಾನು ಕಾಶಿ ಯಾತ್ರೆ ಮುಗಿಸ್ಕೊಂಡು ಬರೋ ತನಕ ನೀವು ಆ ಸೇವಾ ಮಾಡ್ರಿ, ನಾ ಹೇಳ್ಕೊಟ್ಟಿದ್ದ 5 ಮಂತ್ರ ಅಂತ ಹೇಳ್ತಾರ. ಅವಾಗ ಜಗದ್ಗುರುಗಳು ಮುಂದ್ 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 ಹೋಗ್ತಾರ. ಈ ಪೂಜಾರಪ್ಪಗಳಿಗೆ 5 ಮಂತ್ರ ಹೇಳಿರ್ತಾರ, ಅದ್ರ 3 ಮಂತ್ರ ನೆನಪ ಹಾರಿರ್ತಾರ ಅವ್ರು. ಅವಾಗ ವಿಚಾರ ಮಾಡ್ತಾರ, ಜಗದ್ಗುರುಗಳೇ ನಮಗ 5 ಮಂತ್ರ ಕಲಿಸ್ಯಾರ, ಅದ್ರೊಳಗೆ ನಮಗ್ ಇರೋದು ನೆನಪು 2 ಮಂತ್ರ. ಜಗದ್ಗುರುಗಳು ಬರೋ ತನಕನೂ ನಾವ್ 2 ಮಂತ್ರ ಹೇಳೋನು, ಬಂದ ಮ್ಯಾಗ ಅವಿಷ್ಟು ಕೇಳ್ಕೊಳ್ಳೋಣ ಅಂತ ಹೇಳ್ತಾರ. ಅಷ್ಟರ ಒಳಗಾಗಿ 5-6 ವರ್ಷಗಳ ಕಾಲ ಆ ಜಗದ್ಗುರುಗಳು ತೀರ್ಥಯಾತ್ರೆಯನ್ನು ಮುಗಿಸ್ಕೊಂಡು ಕಾಶಿ ಯಾತ್ರೆಯನ್ನು ಮುಗಿಸ್ಕೊಂಡು ಬರ್ತಿರ್ತಾರ. ಅವಾಗ ಈ ಪೂಜಾರಪ್ಪಗಳ ಸೇವಾ ಮಾಡುವಾಗ ಅವ್ರ ದೃಷ್ಟಿ ಅಲ್ಲಿ ಹೋಗ್ತದ. ಸುತ್ತ ಹಾಕಿ ಕೆರೆ ಸುತ್ತ ಹಾಕಿ ಹೋಗ್ಬೇಕಾಗಿತ್ತಂದ್ರ ಆ ಗುರುಗಳನ್ನ ಕಾಣಬೇಕಂದ್ರ ಬಹಳ ದೂರ ಆಗ್ತದ. ಈ ಕೆರೆ ನಡುವಿಂದ ಹೋಗಿ ನಮ್ಮ ಜಗದ್ಗುರುಗಳ ಕಡೆಯಿಂದ ಆ 3 ಮಂತ್ರ ಏನ್ ಮರ್ತೇವಲ್ಲ ಅದಕ್ಕೆ ಕೇಳ್ಕೊಳ್ಳೋಣ ಅಂತ ಹೇಳಿ ಈ ಪೂಜಾರಪ್ಪಗಳು ತುಂಬಿ ಹರಿಯುವಂತ ಕೆರೆ ಒಳಗ ನಟ್ಟ ನಡುವೊಳಗ ನೀರಿನ ಮ್ಯಾಗ ಹೆಜ್ಜೆ ನಡಸ್ದಂಗ ನಡ್ಕೋತ ಹೋಗ್ತಿರ್ತಾರ. ಅವಾಗ ಹೊಡ್ಕೋತ ಹೊಡ್ಕೋತ ಹೋಗಿ, ಜಗದ್ಗುರುಗಳ ನೀವು ನಿಲ್ರಿ, ನೀವು ಕಾಶಿ ಯಾತ್ರೆಗೆ ಹೋಗುವಾಗ ನಮಗೊಂದ್ 5 ಮಂತ್ರ ಹೇಳಿದ್ರಿ, ಅದ್ರಾಗ 2 ನಮಗ್ ನೆನಪದಾವು, ಏನು 3 ಹೇಳಿದ್ರಲ್ಲ ಆ 3 ಮಂತ್ರ ಇನ್ನೊಂದ್ಸಲ ಹೇಳ್ರಿ ಅಂತೇಳಿ ಆ ಪೂಜಾರಪ್ಪಗಳು ಕೇಳ್ತಾರಂತ. ಅವಾಗ ಜಗದ್ಗುರುಗಳು ಹೇಳ್ತಾರ, ನಾನು ಹೇಳಿದ 5 ಮಂತ್ರ ಬಿಡ್ರಪ್ಪ, ನೀವು ನೀರಿನ ಮ್ಯಾಗ ನಡ್ಕೋತ ಬರಾಕತ್ತಿರ್ಲ, ಈ ಮಂತ್ರ ನನಗ ಕಲಿಸ್ಕೊಡ್ರಪ್ಪ ಅಂತೇಳಿ ಪೂಜಾರಪ್ಪಗಳಿಗೆ ಜಗದ್ಗುರುಗಳು ಕೇಳ್ತಾರಂತ. ಯಾಕಂದ್ರ ನಮ್ಮ ಪೂಜಾರಪ್ಪಗಳು ಬಹಳ ವಿದ್ಯಾಭ್ಯಾಸ ಮಾಡಿದವರಲ್ಲ, ಶಾಸ್ತ್ರ ಪುರಾಣ ವೇದಗಳನ್ನು ಓದವರಲ್ಲ. ಆ ಭಗವಂತ ಬೀರಲಿಂಗೇಶ್ವರ ಮಾಳಿಂಗರಾಯ ಅವರ ನ್ಯಾಲಿಗೆ ಮ್ಯಾಗ ಶಕ್ತಿ ಕೊಟ್ಟಾನ. ಅವರ ನುಡಿ ಹೇಳುವಾಗ ಹೇಳಿರ್ತಕ್ಕಂಥ ನುಡಿ ಉಶಿ ಹೋಗದಂಗ ನೋಡ್ಕೋತೀನಿ ಅಂತೇಳಿ ಶಕ್ತಿ ಗಟ್ಟಿ ಗುಡಿಯಾಗ ಕುಂತು ಬೀರಲಿಂಗೇಶ್ವರ ಕೊಟ್ಟಿದ್ದಾನ. ನಾವೆಲ್ಲರೂ ಕೂಡ ಈಗೇನು ಪೂಜಾರಗಳದಿರಲ್ಲ, ನಮ್ಮ ನಡೆ ನುಡಿಗಳು ಶುದ್ಧವಾಗಿರಬೇಕು. ಇವತ್ತಿನ ದಿನ ಸಮಾಜದೊಳಗೆ ಎಷ್ಟೋ ಜನ ಪೂಜಾರಿಗಳು ಕುಡಿದು ಹೇಳಿಕೆ ಮಾಡುವಂತದ್ದು, ಅಚೆ ಉಚೆ ಮಾಡುವಂತದ್ದು ಕೆಲವೊಂದಿಷ್ಟು ಭಾಗದಲ್ಲಿ ಕೆಲವೊಂದಿಷ್ಟು ಜನ ಮಾಡಾಕತ್ತಾರ. ಅವರಿಂದಾಗಿ ಎಲ್ಲ ಪೂಜಾರಪ್ಪಗಳಿಗೂ ಆ ಭಂಡಾರಕ್ಕೆ ಬಟ್ಟು ಬರುವಂತಹ ಸಂದರ್ಭ ಬಂದಾದ. ನಾವೆಲ್ಲರೂ ಕೂಡ ಆ ಭಗವಂತ ಕೊಟ್ಟಿರ್ತಕ್ಕಂಥ ಭಂಡಾರ, ಆ ಮಾಳಿಂಗರಾಯ ಕೊಟ್ಟಿರ್ತಕ್ಕಂಥ ಕಂಬಳಿ, ನಮ್ಮ ಸಮಾಜಕ್ಕೆ ಶಿವ ಪರಮಾತ್ಮನ ಕೈ ಒಳಗಿರ್ತಕ್ಕಂಥ ಢಮರುಗವನ್ನ ಹಾಲು ಮತ ಸಮಾಜದ ಒಂದು ಲಾಂಛನವನ್ನಾಗಿ ಡೊಳ್ಳಿನ ರೀತಿ ಒಳಗ ಆ ಡೊಳ್ಳಾಸುರ ರಾಕ್ಷಸನನ್ನ ಸಂಹಾರ ಮಾಡಿ ಡೊಳ್ಳನ್ನ ತಯಾರಿಸಿ ನಮ್ಮ ಕೈಯಾಗ ಕೊಟ್ಟಿದ್ದಾನ. ಡೊಳ್ಳವನ್ನ ಬಾರಿಸಿದಾಗ ಶಿವನ ಎಚ್ಚರಾಗ್ತಿದ್ದಂತ. ಮಾಳಿಂಗರಾಯ ದಿನವೊಂದ ಕಾಲದೊಳಗ ಆ ಗುರುನಾಥನ ಭಜನೆಯನ್ನ ಮಾಡ್ತಿದ್ದ. ಶಿರಡೋಣ ಮಠದೊಳಗ ಸೇವಾ ಮಾಡುವಂತ ಸಂದರ್ಭದೊಳಗ ಧೂಪದ ಹೊಗೆಯನ್ನ ಬೆಳಗುವಾಗ ಕೈಲಾಸ ಎಲ್ಲ ದುಂದುಕಾರ ಎದ್ದಿತ್ತು. ಶಿವ ಪಾರ್ವತಿಯರು ವಿಚಾರ ಮಾಡ್ತಾರ, ಭೂಮಿ ಮ್ಯಾಗ ಪೂಜಾ ಮಾಡಾಕತ್ತಾರ ಯಾರೋ ನಿನ್ನ ಭಕ್ತರು, ಕೈಲಾಸದೊಳಗೆಲ್ಲ ದುಂಗ್ ಹಿಡಿದಂದ್ರ ಯಾವ ಪುಣ್ಯಾತ್ಮ ಸೇವಾ ಮಾಡಾಕತ್ತಾನ ಅಂತ ಕೇಳಿದಾಗ ಮಾಳಿಂಗರಾಯ ಬೀರಲಿಂಗೇಶ್ವರರ ಶಿಷ್ಯನಾಗಿರ್ತಕ್ಕಂಥ ಮಾಳಿಂಗರಾಯ ಸೇವಾ ಮಾಡಾಕತ್ತಿದ್ದ. ಪರಮಾತ್ಮ ಹೇಳ್ತಾನಂತ, ಭೂಮಿ ಮ್ಯಾಗ ಒಬ್ಬ ಪುಣ್ಯಾತ್ಮ ಹುಟ್ಟಿದ್ದಾನ, ಅವನು ಮಾಡುವಂತ ಸೇವಾ ಯಾರೂ ಮಾಡಕ್ಕಾಗಿಲ್ಲ, ಅಂತ ನಿಷ್ಠೂರ ಸೇವಾ ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ ಮಾಳಿಂಗರಾಯ ಸೇವಾ ಮಾಡಾಕತ್ತಾನ ಅಂತೇಳಿ ಪಾರ್ವತಿಗೆ ಪರಮಾತ್ಮ ಹೇಳ್ತಿದ್ದ ಅಂತ. ಅವಾಗ ಪಾರ್ವತಿ ಹೇಳ್ತಾಳ, ಇಂಥ ಒಬ್ಬ ಭಕ್ತ ಭೂಲೋಕದಾಗ ಸೇವಾ ಮಾಡಾಕತ್ತಾನಂದ್ರ ಅವನಿಗೆ ನಾವು ನೋಡ ಬರೋಣ ನಡಿ ಅಂತ ಹೇಳಿ ಪರಮಾತ್ಮನಿಗೆ ಹಠ ಹುಡ್ತಾಳ. ಅವಾಗ ಪರಮಾತ್ಮ ಹೇಳ್ತಾನ, ನಾವು ಅವನ ಸೇವಾ ಪರೀಕ್ಷೆ ಮಾಡಕ್ ಹೋದ್ರ ನಮಗ ಅವ ಬಿಟ್ಟವಲ್ಲ, ಬಹಳ ಪ್ರಾಮಾಣಿಕವಾಗಿ ಬಹಳ ಭಯ ಭಕ್ತಿ ತನ್ನನ್ನ ತಾನು ಸಮರ್ಪಣೆಯನ್ನು ಮಾಡ್ಕೊಂಡು ನಮ್ಮ ಸೇವಾ ಮಾಡಾಕತ್ತಾನ, ಅವನ ಸೇವಾ ಕಡ್ಡಿ ಮಾಡೋದು ಬೇಡ ಹೋಗೋದು ಅಂತ ಹೇಳ್ತಾನಂತ. ಅವಾಗ ಪಾರ್ವತಿ ಕೇಳಂಗಿಲ್ಲ, ಹೋಗ ತೀರೋಣ ನಡಿ ಅಂತೇಳಿ ಒಂದು ಕುಷ್ಠ ರೋಗವನ್ನು ತೊಟ್ಟು ಮೈಯೆಲ್ಲ ಕಿವ ರಕ್ತಗಳನ್ನ ಸೋರಿಸುವಂತು ಭಗವಂತ ಹೋಗ್ತಾನ, ಪರಮಾತ್ಮ ಹೋಗ್ತಾನ. ಆ ಕಿವ ರಕ್ತವನ್ನು ಸೋರುವಂತವನಿಗೆ ಸೇವಾ ಮಾಡುವ ರೀತಿ ಒಳಗ ಅವನಿಗೆ ಗಾಳಿ ಹೊಡಿಕಂತ ಒಂದು ಕುಷ್ಠ ರೋಗಿನ ಹೆಣ್ಮಗಳ ರೀತಿ ಒಳಗ ಪಾರ್ವತಿ ಹೋಗ್ತಾಳಂತ. ಕಾತರ ಕಂಟಿ ಒಳಗ ಆ ಲಿಂಗ ಬೀರೇಶ್ವರನ ಸೇವಾ ಮಾಳಿಂಗರ ದಿನ ಮಾಡ್ತಿರ್ತಾನ. ಆ ಕಂಟಿ ಒಳಗ ಶಿವ ಪಾರ್ವತಿ ಧರೆಗಿಳಿತಾರ.
ಅವಾಗ ಮಾಳಿಂಗರಾಯ ಅನಸ್ತದ, ಧೂಪದ ಹೊಳಿಗೆ ಬೆಳಗಾಗ ಕೈಲಾಸ ಖಾಲಿ ಕಂಡಂಗ ಆಗ್ತದ. ಅವಾಗ ತನ್ನ ಅಂತರಾತ್ಮದೊಳಗ ಭಗವಂತ ಮಾಳಿಂಗರಾಯ ವಿಚಾರ ಮಾಡ್ತಾನ, ಇವತ್ತ ಕೈಲಾಸದೊಳಗೆ ಶಿವ ಪಾರ್ವತಿಯರಿಲ್ಲ, ಇವತ್ತು ನನ್ನ ಅಂಗಳದಾಗ ಬಂದಾರಂತೇಳಿ ಶಿವ ಪಾರ್ವತಿಯರನ್ನ ಹುಡುಕ್ತಿರ್ತಾನಂತ. ಅಷ್ಟರ ಒಳಗಾಗಿ ಮೈಯೆಲ್ಲ ಕಿವ ರಕ್ತಗಳನ್ನು ಸೋರಿಸುವಂತ ಒಂದು ವೃದ್ಧನ ರೀತಿ ಒಳಗ ಒಬ್ಬ ಅಜ್ಜ ಕಾಣ್ತಾನ. ಮಾಳಿಂಗರಾಯ ಅರಿತಾನ, ಇವತ್ತ ನನ್ನ ಭಕ್ತಿ ಪರೀಕ್ಷೆಗಾಗಿ ಭಗವಂತ ಯಾವ್ಯಾವ ವೇಷದೊಳಗ ಬಂದಾನಂತೇಳಿ ಅವನಿಗೆ ದೀರ್ಘದಂಡ ನಮಸ್ಕಾರಗಳನ್ನ ಬಿದ್ದು ಅವನ ಮೈಮ್ಯಾಗಿರ್ತಕ್ಕಂಥ ಕಿವ ರಕ್ತಗಳನ್ನ ನ್ಯಾಲಿಗೆ ಹಚ್ಚಿ ನೆಕ್ತಿರ್ತಾನಂತ ಮಾಳಿಂಗರಾಯ. ಆಕಿ ಒಬ್ಬ ಹೆಣ್ಮಗಳ ರೀತಿ ಒಳಗ ಗಾಳಿ ಹೊಡ್ಕೊತ ನಣ ಹೊಡ್ಕೊತ ಬಂದಾಗ ಕೇಳ್ತಾಳ, ಇವನಿಗೆ ಬಹಳ ಭಯಂಕರ ಕೆಟ್ಟ ರೋಗ ಐತಿ, ಇವ್ರನ್ನ ಮುಟ್ಟಿಸ್ಕೋಬೇಡ, ದೂರ ಸರೀರಿ ದೂರ ಸರೀರಿ ತಂದಾಗ ಮಾಳಿಂಗರ ಹೇಳ್ತಾನ, ನಾನು ಅರ್ತಿನ ತಾಯಿ, ತಾಯಿ ಜಗನ್ಮಾತೆ, ನೀನು ಪಾರ್ವತಿ ಇದೀಯೋ ಪರಮಾತ್ಮದನ, ನನಗೆ ಯಾಕೆ ಪರೀಕ್ಷೆ ಮಾಡಾಕತ್ತೀರಿ, ನಿಮ್ಮ ನಿಜ ರೂಪವನ್ನು ತೋರಿಸ್ರಿ ತಂದಾಗ ಅವಾಗ ಅವ್ರು ತೋರಿಸ್ಲಕ್ ತಯಾರಾಗಿರ್ಲಿಕ್ಕಿಲ್ಲ. ಅವಾಗ ಮಾಳಿಂಗರಾಯ ಚಂದರ ಮಾಟದ ಅಲಗವನ್ನ ಕೈಯೊಳಗ ಹಿಡಿದು ತನ್ನ ದೇಹದೊಳಗ ಅಲಗವನ್ನು ಹೊಡೆದು ಕಳ್ಳಗಳನ್ನು ಹೊರಗೆ ತಂದು ಪರೀಕ್ಷೆ ಮಾಡಿ ನೋಡ್ತಾನ, ನನ್ನ ಕರ್ರ ಕಳ್ಳೊಳಗೆ ಏನಾರ ಕಲ್ಮಶ ಐತನೋ, ಯಾಕೆ ನಿಮ್ಮ ನಿಜ ರೂಪ ತೋರಲಾಗಿದೆ ಅಂತೇಳಿ. ಅವಾಗ ಪಾರ್ವತಿ ಹೇಳ್ತಾಳ, ಭಗವಂತ ಅವನ ಶರೀರ ಹಾಳು ಮಾಡ್ಕೋತಾನ, ನಮ್ಮ ನಿಜ ರೂಪವನ್ನು ತೋರಿಸಿ ಮಾಳಪ್ಪನಿಗೆ ಆಶೀರ್ವಾದ ಮಾಡೋಣ ಅಂತಂದಾಗ ಮಾಳಿಂಗರಾಯನ ಶರೀರ ಅಲ್ಲಿ ತನಕ ನರಮಾನವರ ಶರೀರ ಆಗಿತ್ತು. ಕೈಯೊಳಗ ಚಂದ್ರಮಾಟದ ಅಲಗವನ್ನು ಹೊಡ್ಕೊಂಡು ತನ್ನ ಕರುಳುಗಳನ್ನ ಹೊರಗೆ ತೆಗೆದು ಭಗವಂತನಿಗೆ ಸೇವೆ ಮಾಡಿದ ಪ್ರತೀಕವಾಗಿ ಮಾಯಿಕೋರ ಮಾಳಿಂಗರಾಯನಿಗೆ ನಿಜ ರೂಪವನ್ನ ಶಿವಪಾರ್ವತಿ ಅಲ್ಲಿಂದ ಅವನಿಗೆ ಕೊಡ್ತಾರ. ಇಂಥ ಒಬ್ಬ ಪವಾಡ ಪುರುಷ ನಮ್ಮ ಸಮಾಜದೊಳಗೆ ನಮ್ಮ ಎಲ್ಲರಿಗೂ ಕೂಡ ಆಶೀರ್ವಾದಕ್ಕೆ ಕಾರಣ ಆಗಿದ್ದಾರೆ. ಇಂಥವರ ಸೇವಾ ನಾವು ನೀವೆಲ್ಲರೂ ಕೂಡ ಮಾಡಿದ್ದೀವಿ ಅಂತಂದ್ರೆ ಬಹಳ ಪುಣ್ಯವಂತರು. ಇವತ್ತು ಎಂಥ ಮಾಸ ಅಂದ್ರ ಶ್ರವಣ ಮಾಸ. ಭಗವಂತನ ಸೇವಾ ಮಾಡೋ ಹಲವಾರು ವಿಧಾನಗಳದಾವು. ಕೆಲವೊಂದಿಷ್ಟು ಜನ ನಾವು ಭಗವಂತನ ಮೂರ್ತಿಗೆ ಮುಟ್ಟಿ ಸೇವಾ ಮಾಡುವಂತ ವಿಧಾನಗಳದಾವು. ಕೆಲವೊಂದಿಷ್ಟು ಭಗವಂತನ ಒಂದು ಕಣ್ಣುಗಳಿಂದ ನೋಡಿ ಖುಷಿ ಪಡುವಂತ ಸೇವಾಗಳದಾವು. ಈ ಶ್ರವಣ ಮಾಸದೊಳಗ ಭಗವಂತನ ನಾಮ ಸ್ಮರಣೆಯನ್ನ ಕಿವಿ ಮುಖಾಂತರ ಕೇಳಿದಾಗ ಅದೂ ಕೂಡ ಒಂದು ಪವಿತ್ರವಾಗಿರ್ತಕ್ಕಂಥ ಸೇವಾ ಅಂತ ಭಾವಿಸಿ ಈ ಮಾಸದೊಳಗ ಎಲ್ಲರೂ ಕೂಡ ಭಗವಂತನ ನಾಮಸ್ಮರಣೆಯನ್ನು ಮಾಡುವಂತ ಕಾರ್ಯ. ಇದರ ಜೊತೆಗೆ ಈ ಡವಳಗಿ ಗ್ರಾಮದವರು ಭಗವಂತನ ಅದ್ಭುತವಾಗಿರ್ತಕ್ಕಂಥ ಜೋಡು ಗುಡಿಗಳನ್ನ ಕಟ್ಟಿ ಎಲ್ಲ ದೇವರುಗಳನ್ನ ಬರಮಾಡಿಕೊಂಡು ಪರಮ ಪೂಜ್ಯರನ್ನ ಆಹ್ವಾನಿಸಿಕೊಂಡು ಒಂದು ಧರ್ಮ ವೇದಿಕೆಯನ್ನ ಸೃಷ್ಟಿ ಮಾಡಿ ನಮ್ಮ ಮುಂದಿನ ಮಕ್ಕಳಿಗೆ ಧರ್ಮದ ಸಂದೇಶ ಮುಖೇನವಾಗಿ ಮುಂದಿನ ಮಕ್ಕಳಿಗೆ ನನ್ನ ಧರ್ಮದ ಸಂಸ್ಕಾರವನ್ನು ಹೊರಚಮ್ಮಲಿ ಅನ್ನುವಂಥ ಉದ್ದೇಶಕ್ಕಾಗಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೀರಿ. ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು. ಆಗ್ಲೇ ಉಪನ್ಯಾಸಕರು ಹೇಳಿದ್ರು, ಪರಮ ಪೂಜ್ಯರು ಹೇಳಿದ್ರು, ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡಬೇಕು. ಎಂತ ಶಿಕ್ಷಣ ಕೊಡಬೇಕಂತಂದ್ರೆ, ಶಿಕ್ಷಣವನ್ನು ಅಂತ ಹುಲಿಯ ಹಾಲಿದ್ದಂಗ. ಯಾರು ಶಿಕ್ಷಣವನ್ನ ಪಡಿತಾರ, ಯಾರು ಹುಲಿ ಹಾಲವನ್ನ ಕುಡಿತಾರ, ಅವರು ಹುಲಿ ಹಂಗ ಗರ್ಜನೆ ಮಾಡ್ತಾರಂತೇಳಿ ಅಂಬೇಡ್ಕರ್ ಅವರ ಒತ್ತಡವನ್ನು ಹೇಳಿದಾರ. ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಾಗ, ಬಹಳ ವಿದ್ಯಾವಂತರಾಗಿ ಬೆಳೆದಾಗ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೂಡ ಅಭಿವೃದ್ಧಿ ಆಗ್ತದ, ಸಮಾಜ ಕೂಡ ಅಭಿವೃದ್ಧಿ ಆಗ್ತದ. ಅದರ ಜೊತೆ ಜೊತೆಗೆ ಕೇವಲ ಶಿಕ್ಷಣವನ್ನು ಕೊಟ್ಟರೆ ಸಾಲಿಕ್ಕಿಲ್ಲ, ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಎಂತ ಸಂಸ್ಕಾರ ಕೊಡಬೇಕು? ನನ್ನ ಭವ್ಯ ಭಾರತ ದೇಶದ ಸನಾತನ ಧರ್ಮ ಪದ್ಧತಿ ಯಾವ ರೀತಿಯಾಗಿದ್ದಾವು, ಇವತ್ತು ವಿಶ್ವ ಮಟ್ಟದೊಳಗ ಭಾರತವನ್ನ ಪೂಜಿಸ್ತಾರ, ಆರಾಧಿಸ್ತಾರ, ಗೌರವಿಸ್ತಾರ ಅಂತಂದ್ರೆ ಅದಕ್ಕೆ ಕಾರಣ ಭರತ ಭೂಮಿಯ ಸಂಸ್ಕೃತಿ, ಸಂಸ್ಕಾರದ ಆಧಾರದ ಮೇಲೆ. ನನ್ನ ಇವತ್ತಿನ ಯುವ ಪೀಳಿಗೆಗೆ ನನ್ನ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ, ಸನಾತನ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ, ಸೂಫಿ ಸಂತರಲ್ಲಿ ಹುಟ್ಟಿರ್ತಕ್ಕಂಥ ಅವರ ಆದರ್ಶದ ಸಂದೇಶಗಳನ್ನ ಕೊಟ್ಟು ಹೆತ್ತ ತಂದೆ ತಾಯಿಯರನ್ನ ಗೌರವಿಸೋದು, ಪೂಜ್ಯರನ್ನ ಗೌರವಿಸೋದು, ಸಮಾಜವನ್ನ ಗೌರವಿಸೋದು, ಇಂಥ ಒಂದು ಸಂಸ್ಕಾರವನ್ನ ಕೊಟ್ಟಾಗ ಎಲ್ಲರೂ ಕೂಡ ವಿದ್ಯಾವಂತರಾಗಿ ಸಂಸ್ಕಾರಯುತವಾಗಿ ಬದುಕಿದಾಗ ಇಡೀ ಜಗತ್ತು ಕೂಡ ಒಂದು ಅಹೋರಾತ್ರ ಆಗ್ತದನ್ನಂತ ಇಚ್ಛೆ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವಪೂರ್ವಕವಾಗಿ ಕರೆಸಿ ಗೌರವ.